ಹೆಣ್ಣು ಮಕ್ಕಳ ಸಂಸ್ಕಾರ. ನಿಮ್ಮ ಮನೆಯ ಹೆಣ್ಣು ಮಕ್ಕಳಲ್ಲಿ ಈ ಎಲ್ಲ ಸಂಸ್ಕಾರಗಳು ಇರಲೇಬೇಕು. ಹೆಣ್ಣು ಮನೆಯ ಬೆಳಕು, ಮನೆಯ ಲಕ್ಷ್ಮಿ. ಆಕೆಯ ನಗುವೇ ಆ ಮನೆಗೆ ಬೆಳಕು. ಹಾಗಾಗಿ ಆಕೆಯು ಚಿಕ್ಕ ವಯಸ್ಸಿನಲ್ಲೇ ತನ್ನಲ್ಲಿ ಕೆಲವೊಂದು ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳುವುದು ಅವಶ್ಯಕ. ಹೆಣ್ಣು ಮಕ್ಕಳು ತಮ್ಮಲ್ಲಿ ಯಾವೆಲ್ಲ ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬೇಕು? ಈ ಸಂಸ್ಕಾರಗಳು ಹೆಣ್ಣು ಮಕ್ಕಳಲ್ಲಿರಲಿ. ನಮ್ಮ ಸನಾತನ ಧರ್ಮದಲ್ಲಿ ಗಂಡು ಮಕ್ಕಳಿಗಿಂತಲೂ ಹೆಣ್ಣು ಮಕ್ಕಳಿಗೂ ಮಹತ್ತರ ಸ್ಥಾನವಿದೆ. ಹೆಣ್ಣನ್ನು ನಾವು ಕ್ಷಮೆಯ ಧರಿತ್ರಿ, ಮಹಾಲಕ್ಷ್ಮಿ ರೂಪ ಹೀಗೆ ನಾನಾ ಹೆಸರುಗಳಿಂದ ಗೌರವಿಸುತ್ತೇವೆ. ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ನಗುತ್ತಿರುತ್ತಾರೋ, ಯಾವ ಮನೆಯ ಹೆಣ್ಣಿನ ಮನಸ್ಸು ಯಾವಾಗಲೂ ಆ ಮನೆಯ ಶ್ರೇಯಸ್ಸನ್ನು ಬಯಸುತ್ತದೆಯೋ ಅಂತಹ ಹೆಣ್ಣು ಇರುವ ಮನೆಯಲ್ಲಿ ಸದಾಕಾಲ ಧನ ಧಾನ್ಯ ತುಂಬಿಕೊಂಡಿರುತ್ತದೆ. ಆಕೆಯ ಗುಣಗಳು ಆ ಮನೆಯನ್ನು ಬೆಳಗುವಂತೆ ಮಾಡುತ್ತದೆ. ಮನೆಯ ನಗು ಕುಟುಂಬದಲ್ಲಿನ ನೋವನ್ನು ಮರೆಸುತ್ತದೆ. ಹೆಣ್ಣು ಮಕ್ಕಳಲ್ಲಿ ಒಳ್ಳೆಯ ಗುಣಗಳಿದ್ದರೆ ಸಾಲದು, ಅವರಲ್ಲಿ ಉತ್ತಮ ಸಂಸ್ಕಾರವೂ ಇರಬೇಕು. ಯಾಕೆಂದರೆ ಒಂದು ಹೆಣ್ಣು ಎಷ್ಟೇ ಕೋಟ್ಯಾಧಿಪತಿ ಮನೆಯಲ್ಲಿ ಜನಿಸಿದರೂ ಆಕೆ ಒಂದಲ್ಲ ಒಂದು ದಿನ ಇನ್ನೊಬ್ಬರ ಸೊತ್ತಾಗೋದು ಖಚಿತ. ಇನ್ನೊಂದು ಮನೆಗೆ ದಾರಿದೀಪವಾಗಿ ಹೋಗುವ ಹೆಣ್ಣಿನಲ್ಲಿ ಆರಂಭದಿಂದಲೇ ನಾವು ಸಂಸ್ಕಾರಗಳನ್ನು ಕಲಿಸಬೇಕು. ಒಂದು, ವಿವಾಹದ ನಂತರ ಸ್ತ್ರೀಯನ್ನು ಸುಮಂಗಲಿ ಅಥವಾ ಮುತ್ತೈದೆ ಎಂದು ಕರೆಯಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಕಾಲುಂಗುರ ಹಾಗೂ ತಾಳಿಯನ್ನು ಅಂದರೆ ಮಾಂಗಲ್ಯ ಸರವನ್ನು ತೆಗೆದು ಇಡಬಾರದು. ಇದರಿಂದ ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ. ಎರಡನೇದಾಗಿ, ದೇವರಿಗೆ ಬಳಸುವ ಅಥವಾ ದೇವರ ಪೂಜೆಯಲ್ಲಿ ಬಳಸುವ ಅರಿಶಿನ ಮತ್ತು ಕುಂಕುಮವನ್ನು ಮನೆಗೆ ಬಂದ ಮುತ್ತೈದೆಗೆ ಕೊಡಬಾರದು. ಯಾಕೆಂದರೆ ದೇವರಿಗೆ ಬಳಸುವ ಅರಿಶಿನ ಕುಂಕುಮ ಮಡಿಯಾಗಿರಬೇಕು. ಮೂರನೆಯದಾಗಿ, ಹೆಣ್ಣು ಮಕ್ಕಳು ತಮ್ಮ ತವರು ಮನೆಯಲ್ಲಾಗಿರಬಹುದು ಅಥವಾ ಪತಿಯ ಮನೆಯಲ್ಲಾಗಿರಬಹುದು, ಕೂದಲನ್ನು ಬಿಟ್ಟುಕೊಂಡು ಓಡಾಡಬಾರದು. ಇದು ನೀವು ಲಕ್ಷ್ಮೀ ಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ.
ನಾಲ್ಕನೆಯದಾಗಿ, ಊಟ ಮಾಡುವ ಸಮಯದಲ್ಲಿ ಮನೆಗೆ ಯಾರಾದರೂ ಬಂದರೆ ಅವರಿಗೆ ಎಂಜಲು ಕೈಯಿಂದ ಏನನ್ನೂ ಕೊಡ ಕೊಡಲೂ ಬೇಡಿ, ಏನನ್ನೂ ಅವರಿಂದ ತೆಗೆದುಕೊಳ್ಳಲೂ ಬೇಡಿ. ಎಂಜಲು ಕೈಯಿಂದ ಊಟದ ತಟ್ಟೆಯನ್ನು ಎತ್ತಬಾರದು. ಒಂದು ವೇಳೆ ಅವಶ್ಯಕತೆ ಇದ್ದರೆ ಕೈ ತೊಳೆದುಕೊಂಡು ನಂತರ ನಿಮ್ಮ ಕೆಲಸವನ್ನು ಮಾಡಿ. ಐದನೆಯದಾಗಿ, ಹೆಣ್ಣು ಮಕ್ಕಳು ತಮ್ಮ ಮನೆಯಲ್ಲಿ ಕೆಟ್ಟ ಪದಗಳನ್ನು ಬಳಸುವುದು, ಪದೇ ಪದೇ ಕಣ್ಣೀರು ಹಾಕುವುದು, ಚಿಕ್ಕ ಪುಟ್ಟ ವಿಚಾರಗಳಿಗೂ ಜಗಳ ಮಾಡುವುದರಿಂದ ದಾರಿದ್ರ್ಯ ಬರುತ್ತದೆ. ಆರನೆಯದಾಗಿ, ಪೂಜೆಯನ್ನು ಮಾಡುವ ಸಮಯದಲ್ಲಿ ದೇವರ ಮಂತ್ರಗಳನ್ನು ನಾಮಸ್ಮರಣೆಯನ್ನು ಮಾಡಿಕೊಂಡು ಮಾಡಬೇಕು ಹಾಗೂ ಗಂಟೆಯನ್ನು ಬಾರಿಸಿಕೊಂಡು ಪೂಜೆಯನ್ನು ಮಾಡಬೇಕು. ಸುಮ್ಮನೆ ಮೌನವಾಗಿ ಪೂಜೆ ಮಾಡುವುದರಿಂದ ಯಾವುದೇ ಪ್ರಯೋಜನವಿರುವುದಿಲ್ಲ. ಮನಸ್ಸು ಕೂಡ ಪೂಜೆಯ ಮೇಲೆ ಇರುವುದಿಲ್ಲ. ಏಳನೆಯದಾಗಿ, ಆಹಾರವನ್ನು ಅಗೌರವಿಸಬಾರದು. ಒಂದು ವೇಳೆ ಆಹಾರ ನಿಮ್ಮ ಕೈಯಿಂದ ಕೆಳಗೆ ಬಿದ್ದರೆ ಎತ್ತಿ ತೆಗೆಯಬೇಕು. ಯಾರೂ ಕೂಡ ಆಹಾರವನ್ನು ತುಳಿಯದಂತೆ ನೋಡಿಕೊಳ್ಳಿ. ಇದರಿಂದ ತಾಯಿ ಅನ್ನಪೂರ್ಣೇಶ್ವರಿಗೆ ನಿಮ್ಮ ಮೇಲೆ ಕೋಪ ಬರಬಹುದು. ಎಂಟನೆಯದಾಗಿ, ಆದಷ್ಟು ಅಡಿಗೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಬೇಕು. ಊಟದ ಬಳಿಕ ತಟ್ಟೆಯನ್ನು ಶುದ್ಧವಾಗಿ ತೊಳೆದಿಡಬೇಕು. ತಟ್ಟೆಯಲ್ಲಿ ಆಹಾರವನ್ನು ಅರ್ಧಂಬರ್ಧ ತಿಂದು ಬಿಡಬಾರದು. ಒಂಬತ್ತನೆಯದಾಗಿ, ಗುರು ಹಿರಿಯರಿಗೆ ಯಾವಾಗಲೂ ನಾವು ಗೌರವವನ್ನು ನೀಡುವಂತಹ ಹವ್ಯಾಸವನ್ನು ಇಟ್ಟುಕೊಂಡಿರಬೇಕು. ಹತ್ತನೆಯದಾಗಿ, ಮುಂಜಾನೆ ಎದ್ದಾಗ ಸ್ನಾನ ಮಾಡದೆ ಅಥವಾ ಕೈ ಕಾಲು ಮುಖವನ್ನು ತೊಳೆಯದೆ ದೇವರ ಕೋಣೆಯನ್ನು ಪ್ರವೇಶಿಸಬೇಡಿ. ಹಾಗೂ ಹೊರಗಿನಿಂದ ಬಂದಾಗ ಕೈ ಕಾಲು ತೊಳೆಯದೆ ಇನ್ನಿತರ ಕೆಲಸಗಳನ್ನು ಮಾಡಬೇಡಿ. ಎಡಗೈಯಲ್ಲಿ ದೇವರಿಗೆ ಹೂವನ್ನು ಅರ್ಪಿಸಬಾರದು ಹಾಗೂ ಒಣಗಿದ ಹೂವನ್ನು ದೇವರಿಗೆ ಅರ್ಪಿಸಬಾರದು. ಹನ್ನೊಂದನೆಯದಾಗಿ, ಯಾವುದೇ ಮುರಿದ, ಹರಿದ ಅಥವಾ ಕೊಳೆಯಾದ ವಸ್ತುಗಳನ್ನು ಪೂಜೆಯಲ್ಲಿ ಬಳಸಬಾರದು. ಪೂಜೆ ಮಾಡುವಾಗ ತಲೆಯ ಮೇಲೆ ಯಾವುದಾದರೂ ವಸ್ತ್ರವನ್ನು ಹಾಕಿಕೊಳ್ಳಿ.
ತಲೆಯನ್ನು ತೆರೆದಿಟ್ಟುಕೊಂಡು ಪೂಜೆಯನ್ನು ಮಾಡಬಾರದು. ಹನ್ನೆರಡನೆಯದಾಗಿ ಸೂರ್ಯೋದಯಕ್ಕೂ ಮುನ್ನ ಏಳಬೇಕು. ಸಾಧ್ಯವಾದರೆ ಅಂಗಳವನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಹಾಕಿ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.